ನಾವು ರಿಪೋರ್ಟ್ ತಗೊಂಡು ಯಾಕಾಯ್ತು ಏನಾಯ್ತು ಅಂತ ತಿಳ್ಕೊಳ್ಳೋದಕ್ಕೆ ಬೇಕಾದ ಸಮಯ ಆಯ್ತಲ್ಲ.
ಆರೋಗ್ಯ ಇಲಾಖೆ ವಿಫಲ ಆಗ್ತಾ ಇದೆ.
ನೋಡಿ, ಇದು ಖಂಡಿತವಾಗಿ ಇದನ್ನ ನಾನು ಹೇಳ್ತೀನಿ, ಇದು ನಮ್ಮ ವ್ಯವಸ್ಥೆಯಲ್ಲಿ ಇದು ದೊಡ್ಡ ಒಂದು ಒಂದು ವೈಫಲ್ಯ ಅಂತಲೇ ಹೇಳಬೇಕು. ಯಾಕೆಂತ ಹೇಳಿದ್ರೆ ಇದಾಗಿದೆ, ಇದು ಆಗೋದಕ್ಕೆ ಏನು ಕಾರಣ, ಹೇಗಾಯಿತು ಅಂತೆಲ್ಲ ನಾವು ತಿಳ್ಕೊಳ್ಳೇಬೇಕಾಗ್ತದೆ. ಮತ್ತು ಯಾರಾದ್ರೂ ಯಾರು ಹೊಣೆಗಾರಿಕೆ ಅದನ್ನು ಕೂಡ ನೋಡಬೇಕಾಗ್ತದೆ. ಮತ್ತು ಆ ಕಂಪನಿ ಮೇಲೆ ಕ್ರಮಗಳು ತಗೊಳ್ಳೋದು ಆಗಬೇಕು. ಯಾಕಂದರೆ ಇವತ್ತು ಈಗ ನಾವು ಟೆಸ್ಟ್ ಮಾಡುವಂಥದ್ದು ಫೇಲ್ ಆದಾಗ ಕೇಂದ್ರದ ಲ್ಯಾಬ್ ಅದು ಸರಿ ಇದೆ ಅಂತ ಹೇಳ್ಬಿಟ್ರೆ ನಾಳೆ ಕೋರ್ಟಲ್ಲಿ ಅದೇ ಅದೇ ರಿಪೋರ್ಟ್ ಅವ್ರು ಅವ್ರು ಅವರು ಇದು ಮಾಡ್ಕೊಳ್ಳೋದು ತೊಗೊಳ್ಳೋದು, ಅಧಿಕೃತ ತೊಗೊಳ್ಳೋದು, ನಮ್ಗೆ ತೊಗೊಳ್ಳೋದಿಲ್ಲ. ಸೊ ಇದು ಯಾಕಾಯಿತು ಅಂತ ನಾವು ಕೇಂದ್ರದವ್ರಿಗೂ ಕೂಡ ಬರ್ದಿದ್ವಿ. ನೀವು ನಮ್ಮದು ಫೇಲಿಯರ್ ಆದಮೇಲೆ ನಿಮ್ಗೆ ಹೆಂಗೆ ಪಾಸಿಟಿವ್ ಬಂತು, ನೀವು ನೀವು ಹೇಗೆ ಸರಿ ಇದೆ ಅಂತ ಹೇಳಿದ್ರಿ ಅಂತ ಡ್ರಗ್ ಸೆಂಟ್ರಲ್ ಡ್ರಗ್ ಕಂಟ್ರೋಲ್ಗೂ ಕೂಡ ಲೆಟರ್ ಬರ್ದಿದ್ದೀನಿ.
ಸರ್, ಮತ್ತೊಂದು ಮಾತು ಹೇಳಿದ್ರು ಸರ್, ನಮ್ಗೆ ಎರಡು ಸಾವಿರ ಬೇಡ, ಮಹಿಳೆಯರ ಸಾವು ನಿಲ್ಲಿಸಿ ಅಂತ ಹೇಳ್ಬಿಟ್ಟು ಅಶೋಕ್ ಅವರು ಒತ್ತಾಯ ಮಾಡಿದ್ದಾರೆ ಸರ್.
ಹಾಂ, ಖಂಡಿತವಾಗಿಯೂ ಯಾರಿಗೆ ಬೇಕು ದುಡ್ಡು, ಯಾರಿಗೆ ಬೇಕು? ಸಾವ್ತಾನೆ
ಅಲ್ಲ ಸರ್, ನೀವು ಎರಡು ಸಾವಿರ ಕೊಡ್ತಾ ಇದ್ರಲ್ಲ ಸರ್, ಈಗ ಎರಡು ಸಾವಿರ ರೂಪಾಯಿ ಏನು ಕೊಡ್ತಾ ಇದ್ದೀರಲ್ಲ
ನಿಮ್ ಎರಡ್ ಸಾವಿರ ಬೇಡ ಸ್ವಾಮಿ ನಮ್ಗೆ
ಶೋಕ್
ಗೃಹಲಕ್ಷ್ಮಿ ಸ್ವಾಮಿ ನಮಗೆ
ಅಂತ ಹೇಳ್ತಾರೆ ಜನ.
ಅದು ನೋಡಿ
ಬೇಡ, ಮಕ್ಕಳ ಇದು ಮಹಿಳೆಯರ ಸಾವು ನಿಲ್ಲಿಸಿ
ಅಲ್ಲ, ಅವ್ರು ಜನ ಹೇಳ್ತಾ ಇದಾರೆ ಅಂತ ಅವ್ರು ಹೇಳ್ತಾರೆ
ನೋಡಿ ಅವ್ರ
ಬಳ್ಳಾರಿಗೆ ಮಾತ್ರ ಹೋಗಿದೆ,
ಸಾವು ನಿಲ್ಲಿಸಿ ಅಂತ ಹೇಳ್ತಾರೆ.
ಅವ್ರ ಕಾಲದಲ್ಲಿ ಎಷ್ಟೆಷ್ಟಾಗಿದೆ ನಾವು ನಾವು ಹೇಳ್ಬೋದಾ?
ಬೇರೆ ಆಸ್ಪತ್ರೆಗೆ ಹೋಗ್ತಲ್ವಾ?
ಆಕ್ಸಿಜನ್ ಅಲ್ಲಿ ಎಷ್ಟು ಜನ ಪಾಪ ಮಕ್ಕಳು ತೀರೋದ್ರು ಆಕ್ಸಿಜನ್ ಇಲ್ದೇನೆ. ಸೊ ಅಶೋಕ್ ಅವರು, ನಾನು ಹೇಳ್ತೀನಿ ಖಂಡಿತ ಇದು ಗಂಭೀರ ವಿಚಾರ, ಗಂಭೀರವಾಗಿ ತಗೊಳ್ಳೋಣ. ಸುಮ್ಮನೆ ನೀವು ಅದನ್ನ ರಾಜಕಾರಣಕ್ಕೆ ಉಪಯೋಗ ಮಾಡೋದು ಬೇಡ. ಈ ವ್ಯವಸ್ಥೆಯಲ್ಲಿ ಅವರು ಕೂಡ ಹಿಂದೆ ಅವರು ಸರ್ಕಾರದಲ್ಲಿ ಇದ್ದವರೇ. ಅದರಿಂದ ಈ ವ್ಯವಸ್ಥೆಗಳನ್ನ ಸರಿಪಡಿಸದೆ ಹೋದ್ರೆ ನಾ ಮುಂದೆ ಇದೇ ತರ ರಿಪೋರ್ಟ್, ಇದೇ ತರ ಘಟನೆಗಳು ಮತ್ತೆ ಆಗ್ಬೋದು ತಾನೆ. ಮತ್ತು ಇದು ನಾವು ಇವತ್ತು ಬಳ್ಳಾರಿ ಒಂದೇ ಸಲ ಮೂರ್ನಾಲ್ಕು ಆಗಿದ್ದಕ್ಕೆ ಗೊತ್ತಾಯ್ತು. ಯಾರು ಒಂದೇ ಆಗ್ಬಿಟ್ಟಿದ್ರೆ ಬಹುಶಃ ಇದು ಹೊರಗೆ ಬರ್ತಾ ಇರ್ಲಿಲ್ಲ. ಅದಕ್ಕೋಸ್ಕರ ನಾನು ಇದನ್ನ ಯಾವುದು ಮುಚ್ಚು ಮರೆ ಮಾಡುವಂತ ಪ್ರಶ್ನೆನೇ ಇಲ್ಲ. ಅದಕ್ಕೆ ನಾನು ಎಲ್ಲಾ ಡೆತ್ಸ್ ಅನ್ನು ಆಡಿಟ್ ಮಾಡಿಸ್ತಾ ಇದ್ದೀನಿ.
ಸರ್.
ಕೋಲಾರ ಜಿಲ್ಲಾಸ್ಪತ್ರೆ ಮೇಲ್ದರ್ಜೆಗೆ ಏರ್ಸೋದು ಏನಾರು ಇದೆಯಾ ಸರ್?
ಈಗ ಕೊನೆಯದು ಸರ್,
ಕೋಲಾರ ಜಿಲ್ಲಾ ಆಸ್ಪತ್ರೆ ಸದ್ಯಕ್ಕೆ ಅದು ಇದೆ. ಕೆಲವು ಬೇರೆ ಬೇರೆ ಈಗ ಇವತ್ತು ಇಲ್ಲಿ ಮುಳಬಾಗಲ್ಲಿ ಹೊಸ ಒಂದು ಮಹಿಳಾ ಮಕ್ಕಳ ಒಂದು
ಕುಮಾರಸ್ವಾಮಿ ಸಮಾವೇಶ, ಜೆ ಡಿ ಎಸ್ ಸಮಾವೇಶ
ಎರಡನೇ ಸತಿ ಸರ್ ಇದು.
ಐವತ್ತು ಬೆಡ್ ಆಸ್ಪತ್ರೆ.
ಈ ಆರು ತಿಂಗಳಲ್ಲಿ ಎರಡನೇ ಸತಿ ಇನಾಗ್ರೇಷನ್ ಮಾಡ್ತಾ ಇದ್ದಾರೆ, ಗುದ್ಲಿ ಪೂಜೆ ಮಾಡ್ತಾ ಇದ್ದಾರೆ.
ಆರನೇ ಆರನೇ ತಿಂಗಳು
ಇಲ್ಲ, ಹೋದ್ಸಲ ನಾವು ಇದಕ್ಕೆ ಬುದ್ಧಿ ಪೂಜೆ
ಇದೇ
ಬಂದಿದ್ರಲ್ಲ, ಈಗ
ಮಾಡಿದ್ವಾ?
ಇದೇ ಮಾಡಿ
ಬಂದಿದ್ರಲ್ಲ.
ಇಲ್ಲೇ ಮಾಡಿ ತಿರ್ಗಾ ಮಾಡ್ತಾ ಇದೀರಿ ಸರ್.
ಇದೇ ಸರ್, ಇಲ್ಲೇ
ಇಲ್ಲ ಇಲ್ಲೇ ಮಾಡಿದ್ರಿ ಸರ್.
ಕ್ವಾರ್ಟರ್ಸ್ ಕ್ವಾರ್ಟರ್ಸ್
ಇಲ್ಲೇ ಮಾಡಿದ್ವಿ ಸರ್, ಪಕ್ಕದಲ್ಲೇ ಮಾಡಿದ್ವಿ,
ಇಲ್ಲ ಇಲ್ಲ ಮಾಡಿ ಸರ್, ಇಲ್ಲಿ
ಸರ್ ಇಲ್ಲಿ ಮಾಡಿ ತಿರ್ಗಾ ಇವತ್ತು ಇಲ್ಲೇ
ಪಕ್ಕದಲ್ಲೇ
ಮಾಡಿದ್ದು
ಮಾಡ್ತಾ ಇದ್ದೀರಿ
ಮಾಡಿದ್ವಿ ಸರ್,
ಮತ್ತೆ
ಅಣ್ಣ, ಮೀಟಿಂಗ್ ಮಾಡಿದ್ರಲ್ಲಿ ಕ್ವಾರ್ಟರ್ಸ್ ಇನಾಗ್ರೇಷನ್
ಪಕ್ಕದಲ್ಲೇ ಮಾಡಿದ್ವಿ ಸರ್.
ಸರ್, ಆ ಕಂಪನಿ ಇದು ಬಳ್ಳ ಬಳ್ಳಾರಿಗೆ ಮಾತ್ರ ಔಷಧಿ ಹೋಗಿದೆ, ಬೇರೆ ಇದಕ್ಕೆ ಆಸ್ಪತ್ರೆಗೆ ಹೋಗಿಲ್ವಾ ರಾಜ್ಯದಲ್ಲಿ?
ಬಂದಿದ್ದು. ಜಿಲ್ಲಾಸ್ಪತ್ರೆದು ಹೇಳಿಲ್ಲ ಸರ್.
ಇಡೀ ರಾಜ್ಯದ ಎಲ್ಲ ಕಡೆ ಹೋಗಿದೆಲ್ಲ ಅವತ್ತೇ.
ಯಾಕೆ ಇನ್ನು ಮತ್ತೆ ಅಲ್ಲಿ ಇದಾಗ್ಬೇಕಲ್ಲ?
ಅದಕ್ಕೆ ನಾವು ಬೇರೆ ಬೇರೆ ಕಡೆನೂ ಹೋಗಿದೆ, ಬೇರೆ ಬೇರೆ ಕಡೆನೂ ಹೋಗಿದೆ.
ಸರ್, ಈಚೆ ಕೆಳಗಡೆ
ಅಲ್ಲಿಗಳಿ ಅಲ್ಲಿ ಯಾಕೆ ರಿಯಾಕ್ಷನ್ ಆಗಿಲ್ಲ, ಇಲ್ಲಿ ಮಾತ್ರ ಯಾಕೆ ಆಗಿದೆ, ಅದನ್ನು ಎನ್ಕ್ವ ಇದೆಲ್ಲ ನಮಗೆ ತಜ್ಞರ ಒಂದು ವರದಿ ಬೇಕು. ಮತ್ತು ಬಳ್ಳಾರಿ ಜಿಲ್ಲೆಯಲ್ಲೇ ಈ ಔಷಧಿಗಳು ಬೇರೆ ಬೇರೆ ಕಡೆ ಉಪಯೋಗ ಮಾಡಿದ್ದಾರೆ, ಅದೇ ಜಿಲ್ಲೆಯಲ್ಲಿ ಬೇರೆ ಬೇರೆ ತಾಲೂಕು ಆಸ್ಪತ್ರೆಗಳಲ್ಲಿ.
ಕೋಲಾರ ಜಿಲ್ಲೆಗೂ ಬಂದಿರ್ತದೆ.
ಸೊ ಅದಕ್ಕೋಸ್ಕರ ಇದೆಲ್ಲ ನಮಗೆ ಸ್ಪಷ್ಟ ವರದಿ ಬರಬೇಕು.
ಸರ್. ಈಗ ಹಾಸನಲ್ಲಿ ಸಮಾವೇಶ ಮಾಡಿದೆ, ಸ್ವಾಭಿಮಾನ ಸಮಾವೇಶ ಮಾಡಿ ಸಕ್ಸಸ್ ಆಯ್ತು ಸರ್. ಈ ನಿಮಗೆ ಟಕ್ಕರ್ ಕೊಡೋದಕ್ಕೆ ಜೆ ಡಿ ಎಸ್ ಅವರು ಹದಿನೈದನೇ ತಾರೀಕು ಮಂಡ್ಯದಲ್ಲಿ ಸಮಾವೇಶ ಮಾಡ್ತಾರೆ, ಕುಮಾರಸ್ವಾಮಿ ಅಭಿನಂದನೆ ಸಮಾವೇಶ ಅಂತ.
ಮಂಡ್ಯದಲ್ಲಿ ಮಾಡ್ತಾರೆ ಸಮಾವೇಶ.
ಒಳ್ಳೇದು ಮಾಡಲಿ, ಅವ್ರು ನಾವು ಮಾಡಬಾರ್ದು ಅಂತ ರಾಜಕೀಯದಲ್ಲಿ ಮಾಡಬಾರ್ದು ಅಂತ ಏನಿಲ್ಲ ತಾನೆ, ಅವರವರ ಸಮಾವೇಶಗಳು ಮಾಡ್ತಾರೆ. ಅದು ನಮ್ಮ ರಾಜಕೀಯ ಚಟುವಟಿಕೆ, ಅವ್ರದ್ದು ಕೂಡ ಅವ್ರಿಗೂ ಹಕ್ಕಿರ್ತದೆ ಮಾಡೋದಕ್ಕೆ, ಅದು ಅವ್ರಿಗೆ ಬಿಟ್ಟಿರುವಂತ.
ಜಿಲ್ಲಾ ಪಂಚಾಯತಿ ಚುನಾವಣೆಗೆ ತಯಾರಾಗ್ತಾರೆ ಸರ್, ಹೆಂಗೆ ಸರ್ ಇದು?
ಖಂಡಿತ ಜಿಲ್ಲಾ ಪಂಚಾಯತಿ ತಾಲೂಕು ಪಂಚಾಯತ್ ಎಲೆಕ್ಷನ್ಗಳು ಆಗ್ಬೇಕು, ಅತಿ ಶೀಘ್ರದಲ್ಲಿ ಆಗ್ಬೇಕು ಅಂತ ನಾನು ಕೂಡ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಇನ್ನು ನಾವು ಈಗಾಗಲೇ ಸುಮಾರು ವರ್ಷ ಆಗೋಗಿದೆ, ಅದಕ್ಕೆ ಬೇಗ ಮಾಡ್ಸೋಣ.
ಆಯ್ತಾ? ರಘು ಕೇಳಪ್ಪ.
ಸೊ ಇವತ್ತು ಇಲ್ಲಿ ಮುಳಬಾಗಲಲ್ಲಿ ಈಗ ಇದ್ರದ್ದು ಈಗ ಪ್ರಾರಂಭ ಆಗುತ್ತೆ ಒಂದು ಸಮುದಾಯ ಆರೋಗ್ಯ ಕೇಂದ್ರ ಹನ್ನೆರಡೂವರೆ ಕೋಟಿ, ಇಲ್ಲಿ ಸುಮಾರು ಇಪ್ಪತ್ತೈದು ಕೋಟಿಗೆ ಇಲ್ಲಿ ಒಂದು ಆಸ್ಪತ್ರೆ, ಎರಡು ಖಂಡಿತವಾಗಿಯೂ.
ಇಲ್ಲ ಮಾತಾಡ.
ಯಾಕಂದ್ರೆ ಮುಳಬಾಗಲು ಅತಿ ಹೆಚ್ಚು ಹೆರಿಗೆ ಆಗುವಂಥ ಒಂದು ತ- ತಾಲೂಕ. ಸೊ ಅಲ್ಲಿ ಆ, ಅದಕ್ಕೋಸ್ಕರ ಇದೊಂದು ಆದಷ್ಟು ಶೀಘ್ರದಲ್ಲೆಲ್ಲ ಕೆಲಸ ಕಾಮಗಾರಿಗಳು ಮುಗಿಸಿ ಈ ಜ- ನಮ್ಮ ಜನರಿಗೆ ಇದನ್ನು ಒಪ್ಪಿಸುವಂಥದ್ದಕ್ಕೆ ನಾವು ಮಾಡ್ತೀವಿ.
ಸರ್, ಅಲ್ಲಿ ಈಗಿರುವಂತ ನಂಗ್ಲಿಯಲ್ಲಿ ಸರ್, ಈಗೇನು ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದೆ, ಅದು ಹತ್ತು ವರ್ಷಗಳಾಗಿಲ್ಲ ಅದು. ಮತ್ತೆ ಈಗ ಅದನ್ನ ಕೆಡವು ಸಮುದಾಯ ಭವನ ಹತ್ತು ವರ್ಷ ಆಗಿಲ್ಲ.
ಅದನ್ನೇ ಕೇಳಿದ್ರೆ ಅದನ್ನೇ ವರ್ಷ ಆಗಿದೆ. ಇಲ್ಲ ಒಂದು
ಇಲ್ಲ ಅಣ್ಣ, ಹತ್ತು ವರ್ಷ ಆಗಿಲ್ಲ.
ಈಗ ಈಗ ಸಮುದಾಯ ಆರೋಗ್ಯ ಕೇಂದ್ರ ಮಾಡ್ತಾ ಇದ್ದೀವಿ, ಆಯ್ತಾ? ಮೇಲ್ದರ್ಜೆಗೆ ಏರ್ತದೆ, ಮೂವತ್ತು ಬೆಡ್ ಬರ್ತದೆ ಮತ್ತು ಹೆಚ್ಚು ಡಾಕ್ಟರ್ಸು ಸಿಬ್ಬಂದಿ ಎಲ್ಲ ಬರ್ತದೆ. ಅದಕ್ಕೋಸ್ಕರ ಅದು ಇಲ್ಲಿ ಕೂತ್ಕೊಂಡು ತೀರ್ಮಾನ ಮಾಡಿ ಅದು ಆಗ್ತಾ ಇದೆ. ಖಂಡಿತ ಅದರಿಂದ ಒಳ್ಳೇದಾಗ್ಲಿ ಅಂತ ನಾನು ಹಾರೈಸ್ತೇನೆ.
ನೇಮಕಾತಿ ಏನಾರು ಆಗುತ್ತೆ ಸರ್? ಪರ ನೇಮಕಾತಿ ಆಗ್ತಲ್ಲ, ಎಲ್ಲ ಔಟ್ಸೋರ್ಸ್ ತಗೊಂತಾ ಇದ್ದಾರೆ. ಅದರಿಂದ ಸಮಸ್ಯೆ.
ಅದು ನೇಮಕಾತಿ ವಿಚಾರ ಬೇರೆ ಬಿಡಿ, ಅದು.
ಇನ್ನು ಆರೋಗ್ಯ ಸೇವೆಗೆ ಲೋಪ ಸೇವೆಗೆ ಅದು ಮೇಯ್ನು ಆಗ್ತದೆ.
ರಘು, ಸಾಯಂಕಾಲ ಕೇಳು.
ಓಕೆ, ಆಯ್ತು.
ಸರ್, ಇಲ್ಲಿ ಸರ್, ಈ ಸರ್ ಸರ್.